ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರದಲ್ಲಿ ನಿರತವಾಗಿದೆ. ಒಂದೊಂದೇ ಪ್ರಕರಣಗಳನ್ನು ಬಿಜೆಪಿ ಬಯಲಿಗೆಳೆಯುತ್ತಿದೆ ಎಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಡಾದಲ್ಲಿ 14 ನಿವೇಶನ ವಾಪಸ್ ಮಾಡಿರುವುದು, ಸಚಿವ ಪ್ರಿಯಾಂಕ್ ಖರ್ಗೆ 5 ಎಕರೆ ಭೂಮಿಯನ್ನು ಹಿಂತಿರುಗಿಸಿರುವುದನ್ನು ಗಮನಿಸಿದರೆ ಭ್ರಷ್ಟಾಚಾರ ನಡೆದಿರುವುದು ಸಾಬೀತಾಗಿದೆ ಎಂದರು.
SC STಗಳಿಗೆ SC PTSPನಲ್ಲಿ 39,000 ಕೋಟಿ ಇಟ್ಟಿದ್ದೀರಿ.
ಪಕ್ಷದ ವಕ್ತಾರ ಅಶ್ವತ್ಥನಾರಾಯಣ, ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದು, ಇದರಿಂದಾಗಿ ರಾಜ್ಯದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ ಎಂದರು.
ಯಾವ ಸರ್ಕಾರ ಭಾಷಣ ದಲಿತರಿಗೆ ವಂಚನೆ ಮಾಡ್ತಿದ್ದೀರಿ, ಇನ್ನೆಷ್ಟು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಮಾಡ್ತಿರೋ ಅಪೀಸ್ಮೆಂಟ್ ಮಾಡಲಿಕ್ಕೆ, ಓಲೈಸ್ಲಿಕ್ಕೆ ನೀವು ವೋಟ್ ಬ್ಯಾಂಕ್ಗಾಗಿ ಈ ಒಂದು ಕಾರ್ಯಕ್ರಮವನ್ನು ತರ್ತಾ ಇದ್ದೀರಿ. ಇದು ಸರಿಯಾದ್ದಲ್ಲ.
If I converted as a Muslims, it is threat to our country. ಮತ್ತು ನಮ್ಮ ಜನಸಂಖ್ಯೆ ಅವ್ರ ಜನಸಂಖ್ಯೆ ಸೇರ್ಕೊಂಡಾಗ ಎರಡು ಪಟ್ಟಾಗ್ತದೆ. ಹಂಗಾಗಿ ನಾನು ಮುಸ್ಲಿಮ್ಗೆ ಹೋಗೋದಿಲ್ಲ. If I converted as a Christian, ಅದು ಬ್ರಿಟಿಷರಿಗೆ ನಾನು ಒತ್ತು ಕೊಟ್ಟಂಗಾಗ್ತದೆ. ನಾನು ಕ್ರಿಶ್ಚಿಯನ್ ಧರ್ಮಕ್ಕೂ ಹೋಗಲ್ಲ. ನನ್ನ ಸ್ವಧರ್ಮ ಇರ್ತಕ್ಕಂಥ ನಮ್ಮದೇ ದೇಶದ ಧರ್ಮ ಬೌದ್ಧ ಧರ್ಮಕ್ಕೆ ಹೋಗ್ತೀನಿ ಅಂತ ಹೋಗಿದ್ದು.